Hey guys, welcome to new vlog. Welcome to gowithraju channel. So guys ನೋಡಿ, ಬೆಳಗ್ಗೆ ಬೆಳಗ್ಗೆ ಟ್ರೆಕ್ಕಿಂಗ್ ಬಂದ್ಬಿಟ್ಟಿದ್ದೀರಿ.
Hutridurga Fort.
Hutridurga ಫೋರ್ಟ್ಗೆ ಬಂದಿದ್ದೀರಿ ಟ್ರೆಕ್ಕಿಂಗಿಗೆ. ಫೋನ್ ಹೋಗ್ಬಿಟ್ಟು
ಅಲ್ಲಿ ಅಲ್ಲಿ ಬಿಸಾಕೊಂಗೆ ಆ ಕಡೆ.
ಅದೆಲ್ಲ ಅಷ್ಟೆಲ್ಲ ನಡ್ಕೊಂಡು ಮೇಲ್ ಬಂದ್ಮೇಲಿರೋ ನೆಮ್ಮದಿನೇ ನೆಮ್ಮದಿ ಗೈಸ್. ಸೆಕ್ಸಿಯಾಗಿದೆ ಅನ್ಕೊಳ್ಳಿ. ಅಮ್ಮನ ಎಕ್ಸ್ಪೀರಿಯನ್ಸ್ ಒಂಥರ ಫಸ್ಟ್ ಟೈಮ್ ಅಲ್ಲ trek. I am enjoying guys. ಜಿಮ್ಮಲ್ಲಿ ಏನು ಲೆಗ್ಸ್ ಮಾಡ್ತೀರಾ, ಬನ್ನಿ ಇಲ್ಲಿ ಬೆಟ್ಟ ಹತ್ರಿ, ಗೊತ್ತಾಯ್ತದೆ. ಏನೋ ಅಂತೀಯಾ ಲೇ ಅಬ್ಬಿ, ಏನೋ ಅಂತೀಯಾ?
ಏನು ಮಚ್ಚ?
ಜಿಮ್ಮಲ್ಲಿ ಲೆಗ್ಸ್ ಮಾಡೋದು ಕಷ್ಟನೇ, ಬೆಟ್ಟ ಹತ್ತೋದು ಕಷ್ಟನೇ?
ಮಚ್ಚ ಬೆಟ್ಟ ಹತ್ತೋದು ಕಷ್ಟ ಮಚ್ಚ. ಲೆಕ್ಸ್ ಏನೋ ಹೊಡೆದ್ಬಿಡ್ತೀವಿ, ನೆಕ್ ನೀರು ಕುಡಿತೀವಿ, ಎ ಸಿ ಫ್ಯಾನ್ ಕೆಳಗಡೆ ಹೋಗ್ಬಿಡ್ತೀವಿ, ದಬಾಕೊಂಡ್ಬಿಡ್ತೀವಿ, ಏನೋ ಮಾಡ್ತೀವಿ. ನಕ್ಕಂಡು ಏನ್ ಕೂತ್ಕೊಂಡು ಆಯ್ತಲ್ಲ. ಇಲ್ಲ ಮಚ್ಚ, ಬೆಟ್ಟ ಹತ್ತೋದು ಈಜು ಸ್ವಲ್ಪ ಮಚ್ಚ. ಅವನ ಹತ್ತೋದು ಕಷ್ಟ.
ಓ ಹೌದು, ಬೆಟ್ಟ ಹತ್ಬಿಡ್ಬೋದು, ಸ್ಟೆಪ್ಸ್ ಇದ್ರೆ ಹತ್ತ ಕಷ್ಟ ಗೈಸ್.
ಸ್ಟೆಪ್ಸ್ ಹೆವಿ ಇದೆ.
ಅದು ಫುಲ್ ಇಂಕ್ಲೈನ್ ಸ್ಟೆಪ್ಸ್ ಅಲ್ಲ. ಆಹಾ, ಏನ್ ಮಸ್ತಾ ಬರ್ತೈತೆ ಮಚ್ಚ ಗಾಳಿ.
ಗೋವಿತ್ ರಾಜು
ನಮ್ಗೆ ಗೊತ್ತು ಹೆಂಗಿರು ಪಾಸ್ವರ್ಡ್ ಗೊತ್ತಾ ಒಂದು.
ಆಲ್ರೆಡಿ ನನ್ನ ಮಕ್ಳು ನನ್ನ ಮರ್ಡರ್ ಮಾಡ್ಬಿಟ್ಟು ನನ್ನ ಅಕೌಂಟ್ ಹ್ಯಾಕ್ ಮಾಡಕ್ ಸ್ಕೆಚ್ ಹಾಕ್ತಾವೆ ಗೈಸ್ ಇವರು. ಹಾಫ್ ಮರ್ಡರ್ ಮಾಡಿ ನಾನು ಮತ್ತೆ ಎದ್ದು ಬರ್ತೀನಿ ಮಚ್ಚ. ಕೆಳಗಡೆ ರೌಂಡ್ ಹೊಡ್ಕೊಂಡು ಹೋದ್ರು no, I am immortal.
ಅವ್ನು ಫೋನ್ ಬಿಟ್ಟು ಹೋಗಿರ್ತಾನೋ ಅವ್ನು ತಾನೇ, ಅದಕ್ಕೆ ವಾಪಸ್ ಬರ್ತಾನೆ.
ಏನು
ನೀವು ಫೋನ್ ಬಿಟ್ಟು ಹೋಗಿರ್ತೀರ, ಅದಕ್ಕೆ ವಾಪಸ್ ಬರ್ತೆ.
ಯಾಕೆ ವಾಪಸ್ ಬಿಟ್ಟೆ? ಬ್ರೌಸರ್ ಇಷ್ಟು ಡಿಲೀಟ್ ಮಾಡಕ್ ಬರ್ತಾನೆ.
ಇಲ್ಲ ಅಲ್ಲೇ ಗೈಸ್, ಬರವಾಗ ಇವರೆಲ್ಲ ಸ್ವೆಟರ್ ಹಾಕೊಂಬಂದೆ, ಶೆಕೆ ಶೆಕೆ ಅಂದ್ಬಿಟ್ಟು ಇವರು.
ಓಡಿಸ್ಬಿಡ ಹಾಗೆ
ನಾನು ಒಳ್ಳೇದಾಗಿ ಟಿ ಶರ್ಟ್ ಹಾಕೊಂಬಂದೆ ಅನ್ಕೊಂಡೆ. ಇವಾಗ ನೋಡಿದ್ರೆ ಅಮ್ಮ ಚಳಿ ಹೊಡಿತಾ ಇದೆ ಹೊಡಿತಾ ಇದೆ, ಏನು ಹೊಡಿತಾ ಇದೆ ಗೊತ್ತಾ? ನೆಂದೋಗಿರೋದಕ್ಕಿನ್ನ ಚಳಿ ಅನ್ಸ್ತಾ ಇದೆ ನನಗೆ.
ಇಲ್ಲಿ ಬೇರೆ ಫಾಗ್ ಬೇರೆ ನಡೀತಾ ಇದೆಯಲ್ಲ, ಅದಕ್ಕೆ.
Look at the view guys. View ಏನು ಕಾಣಿಸಲ್ಲ. ಇರೋ ಮಚ್ಚ, ಆ ಸೈಡ್ ಹೋಗೋ ನಿಮಿಷಲ್ಲಿ
ಬ ಏನಕ್ಕೆ ಬರ್ ತಿನ್ನಕ್ಕೆ ಬರ್ತಾನೆ?
ಓಡಿ ಗೈಸ್. ಇವನು ಇಷ್ಟೊಂದು ಮಲಗಿದ್ದವನು ಇರೋ
ಕಿತ್ತಾಕ್ಬಿಡ್ತೀನಿ ಬ್ಯಾಗು.
ಇಲ್ಲ
ಮಚ್ಚ, ನೀನೇ ತಿನ್ನಂತೀರೋ, ತಗೋ ಹೋಗದೆ.
ನೀರು ಕೊಡು,
ಇದೇನೋ ಎರಡು ಬಿಸ್ಕೆಟ್ ಇವೆಲ್ಲ ತಂದಿರೋದು ನನ್ನ ಮಗ.
ನೀರು ಕೊಡು.
ನೋಡಿ guys, budget budget friendly chips. ಹತ್ತು ರೂಪಾಯಿ. Weather ನೋಡಿ ಗೈಸ್, ನಿಮ್ಗೆ ಅಷ್ಟು ಅನ್ಸಿಲ್ದಿರ್ಬೋದು, ಬಟ್
ಎಬ್ರು ಸೌಂಡ
ಸಾಕು ಹಿಂಗೆ ಬದ
ಅಣ್ಣ ಬಾಸ್ ಬಂದ್ರೆ ಬಾಸ್
ಬರ್ತಾ.
ಓಪನ್ ಮಾಡಿದ್ದೆ ಇಲ್ಲಿ ನೋಡಿ ಗೈಸ್, ಪಾಸ್ ಬಂದರು
ಏಯ್ ಈ ಗಾಳಿ
ನಾವೇನೋ ಕೊಡ್ತೀವಿ ಅಂತ ನಿಂತ ಚೀಟಸ್ ಕೊಡ.
ನೋಡ್ತಾ ಇದ್ದೆ ನೋಡಿ. ಕಚ್ಚಿದ್ರೆ ಅಷ್ಟೇ, ಮದ್ದಿಲ್ಲ ಬಲ.
ಮಂಕಿ ಪಾಕ್ಸು ಅಷ್ಟೇ ಕೋತಿದ್ರ ಅಂತ ಇರ್ತಾರೆ. ಹೌದು, ಮಂಕಿ ಕಚ್ಚ ಮಂಕಿ ಪಾಕ್ಸೇ ಬರುತ್ತಾ?
ಗೊತ್ತಿಲ್ಲ ಬಚ್ಚ ಏನ್ ಪಾಸ್ ಬರುತ್ತೆ.
ಯಾರೋ ನಿಮ್ಮಂಥವ್ರು ಹೊಡೆದ್ಬಿಟ್ಟವ್ರು. ಹ್ಞೂ
ಒಂದು ನಮ್ಮ ಏನೋ ಮಚ್ಚ ಮಚ್ಚ ಹಳೆ ಕಾಲದಲ್ಲಿ ಅವ್ರು ನಮಗೆಲ್ಲ ಹಿಂಗೆ ಎಲ್ಲ ಏನು ಅಂತಾರೆ ಅದಕ್ಕೆ, ನಮ್ಮ ಆನ್ಸಿಸ್ಟರ್ಸ್
ಆದಿಮಾನವರು
ಹೋಮೋಸ್ಯಾಪಿನ್ಸ್ ಕೋತೆ ಆಗೋಕೆ ಮುಂಚೆ ಗೊತ್ತಿಲ್ಲ.
ಹೋಮಿ ಸ್ಯಾಪಿಯನ್ಸ್ ಏನೋ ಅಂತ ಅನ್ಬೋದು.
ಬಾಲ ಬಂದು ಅಟ್ಯಾಕ್ ಮಾಡ್ಬಿಟ್ಟು ಕಿತ್ಕೊಂಡ್ಬಿಡ್ತು ಗೈಸ್ ಕವರು.
ಕಾರಣ ಬಿಸಿ ತಿನ್ನಕ್ಕೂ ಬಿಟ್ಟಿಲ್ಲ ಅದು ವ್ಯವಸ್ಥಿತ.
ಏ ಪಾಪಲೆ ಬಿಡ, ನಾವು ಇನ್ನೊಂದು ಪ್ಯಾಕೆಟ್ ಇದೆ ತಿನ್ಕೊಂಬೋದು. ಅದಕ್ಕೆ ಅದಕ್ಕೆ ಯಾರು ಊಟ ಹಾಕ್ತಾರೆ ಪಾಪ.
ಹುಷಾರು, ಬ್ಯಾಗ್ ಕೊಟ್ಬಿಡ್ಬೇಡ ದೇವ್ರ. ಇದು ಇದೊಳ ಬ್ಯಾಗಲ್ಲಿ ಇದೆ ಅಂತ ಬರುತ್ತದು.
ಬಟ್ ನಾವು ಫೀಡ್ ಮಾಡಬಾರ್ದು ಅಂತಾರಲ್ಲ ಇಲ್ಲೆಲ್ಲ ಬಂದಾಗ,
ನಾವ್ ಮಾಡಿಲ್ವಲ್ಲ.
ಅದಕ್ಕೆ ಕಿತ್ಕೊಂಡ್ಬಿಡ್ತು.
ಎಷ್ಟಿದೆ ಮತ್ತೆ
This is the top guys, Karnataka flag.
ಒಂದ್ಸಲ ಮುಳುಗಿ ಎದ್ದೋದ್ರೆ ಸಾಕು.
ಏ ಅಭಿ ಮಸ್ತ ಬರ್ತೀವಿ, ಲೆಫ್ಟ್ ನೋಡಂಗೆ ನೋಡಿ, ಏನು ನಮ್ಮ ಮಸ್ತ್ ಅಭಿ ಸಕಲ ಬರ್ತಾ ಇದೆ.
ಫೋಟೋ ತೆಗಿ ಹೆಂಗೆ ಒಂದು
ತಿರುಗಿ ಕಡೆ.
ಚೆನ್ನಾಗಿದೆ,
ಹ್ಮ್
ಗಡ್ಡಗೆ ಬಿಲ್ಲಾಡ ಬಿಲ್ಲಾಡ ಯಾರೋ ಒಬ್ಬ ಏನಾಗ್ತಿದ್ಯೋ ಈ ಬಿದ್ದೋಯ್ತದೆ ಅಂತಾನೆ ಇಲ್ಲ.
ಚೆನ್ನಾಗಿ ಬಂತು. ಒಳಗಡೆ ಇಡು.
ಆಹಾ ಮಸ್ತ್ ಗಾಳಿ ಬರ್ತಾ ಇದೆ ಮಚ್ಚಲೆ. ನೋಡ್ ಫೋಟೋ ಹೆಂಗಿದೆ, ಹೊಡೆದೋಗಿರೋದು ಫೋಟೋ.
ದೇವಸ್ಥಾನ ಬಂದ್ಮೇಲೆ ಇಟ್ಟು
ಅಭಿ ವಿಡಿಯೋ ಮಾಡ್ಕೊಟ್ಟಂಗ ಆಯ್ತಿದು.
ನೀ ಚಿಕ್ಕಾಂಶ ಹೋಗಪ್ಪ, ನಾನು ಇಲ್ಲೇ ಇರ್ತೀನಿ. ಓಡ್ ಬಾ, ಪರವಾಗಿಲ್ಲ, ಓಡ್ ಬಾ ಮತ್ತ ನಾನು
ನಮ್ಮ ಐಫೋನ್ ಐಫೋನೇ ಮಚ್ಚ, ನೀನ್ ಏನಾನ
ಕಾಣ್ರಿ
ಇಲ್ಲ ಪರವಾಗಿಲ್ಲ, ಹೌದು ಕಾಟ ಓಡ್ ಬಾ ಮತ್ತೆ ಪರವಾಗಿಲ್ಲ.
ಸರ್, ಆ ಕಡೆ ರೋಡ್ ಚೆನ್ನಾಗಿ ಬಂದ್ಬಿಟ್ಟು ವಿಡಿಯೋ ಚೆನ್ನಾಗಿ ಬರುತ್ತೆ ಮಚ್ಚ.
ಅಲ್ಲ ಮಚ್ಚ, ಐಫೋನ್ ಐಫೋನ್ ಮಚ್ಚ ಚೆನ್ನಾಗ್ ಬರ್ತಾ ಇದೆ.
ಇದು ಸೂಪರ್ ಬರ್ತದೆ. ಹ್ಮ್ ಇದು ಅದು ಇದು ಬೆಟ್ಟ ಚೆನ್ನಾಗಿದೆ ಈ ವಿಡಿಯೋ ಮತ್ತೆ ಕಳ್ಸಿ.
ಏನೋ ಬಿಸ್ಕೆಟ್ ಬಿಟ್ಟು ಆಮೇಲೆ ನಿನ್ನೆ ಅಂತ ಹೇಳಿ ಯಾಕೆ ಬೇಕು? ಹಾ,
ಏನು ಮಚ್ಚ, ಇಲ್ಲ ಮಚ್ಚ,
ಕೇಕ್ ಅದು ಬಿಸ್ಕೆಟ್ ತಿನ್ನಕ್ಕೆ ತಿನ್ಬಿಡ್ಬೇಕು, ಆಮೇಲೆ ಸೀದಾ ಹೋಗಿ
ಹೋಗ್ತೀನಿ ನಾನೇ ಎತ್ಕೊಂಡು ಹೋಗ್ಬಿಡ್ತೀನಿ. ಮೇಲೆ ನೋಡ್ಬಲ್ಲ,
ಕಾಣಿಸಿ
ಕಾಣಿಸ್ತಾ ಇಲ್ಲ ನೋಡಿ
ಈಗ ಎದುರ್ಸ
ಮಚ್ಚ. ಸುಮ್ಮನೆ ಮಚ್ಚ,
ಗೋಡೆ
ಅವ್ರಲ್ಲಿ ಹೆಂಗ್ ಹೋದ್ರು?
ಹೆಂಗೋ ಹೋಗಿತ್ತು ನಿಂಗೆ ಯಾಕದು?
ಹೋಗೋಣ
ನಮ್ಮ ಬಾಸ್ ಫ್ರೆಂಡ್ಸ್ ಇವರೆಲ್ಲ.
ಏಯ್
ಇದಲ್ಲ, ಹೋಗೋಣ,
ನೀನ್ ಎಲ್ಲೋದ್ರೆ ನೀನ್ ಈ ತರ ಕಾಣಿಸಲ್ಲ, ಆ ಥರ ಇಲ್ಲಿದ್ದ
ಚೆನ್ನಾಗಿರುತ್ತೆ.
ನಿಮ್ಮ ಏನು
ಬೇರೆ ಕಾಣಿಸ್ತದೆ ಅಷ್ಟೇ.
ನೋಡಿ ಗೈಸ್,
ನೋಡ ಮತ್ತೆ ಅವ್ರಿಬ್ರು ಕಿಸ್ ಮಾಡ್ಕೋತಾ ಇದ್ದೀವಿ ನೋಡ್ತಾರೆ.
ಟೀಕಾ ನೋಡ್ತಾ ಇದೀನಿ
ಬೇರೆ ಕಿಸ್ ನೋಡ್ಬೇಡ
ಎಲ್ಲ ಯೂಸ್ ಮಾಡು.
ನೀನು. ಮಸಾಲೆ ಪುರಿ ತಿಂತವ್ರು ಇಲ್ಲಿ. ಏಯ್ ಚಿಕ್ಕ ಇಪ್ಪತ್ತು ರೂಪಾಯಿ ಮ್ಯಾಗಿಗೆ ಅರವತ್ತು ರೂಪಾಯಿ ಕೇಳ್ತಾರೆ. ಅಲ್ಲಿ ಹೊಡ್ಕೊಂಡ್ ಬಂದಿದ್ದೀವಿ.
ಯಾರ ತಿಕ್ಕೊಡಿಬೇಕು.
ನಾವು
ನಾವು ಹೊಡಿಯಲ್ಲ, ಯಾರೋ ಹೊಡಿತಾರ. ಹುಷಾರ್ಡ್ಕೊಂಬರೋ ಮಚ.
ಲಾಸ್ಟ್ ಟೈಮು
ಊಪರ್ ಕುಚ್ ನಹೀ ಹೈ.
ಲೇ ಚೆನ್ನಾಗಿದೆ ಮಚ್ಚ.
ಮೀನ್ಸ್ ಎಲ್ಲ ಹೇಳ್ತಾರಲ್ಲ ಕಣ,
ಯಾವ್ದು ಹೆಂಗ ಅನ್ಸ್ತು ನಿಂಗೆ ಹುತ್ರಿದುರ್ಗ ಹೇಳೋ ಮಚ್ಚ, ನಿಂಗೆ ಹೇಳೋ.
ನಂಗೆ ಚೆನ್ನಾಗಿತ್ತು ಈ ಸೈಡ್. ಇನ್ನೊಂದ್ಸಲ ಬರ್ಬೋದು.
ಮಚ್ಚ ಫಸ್ಟ್ ಟೈಮ್ ಚೆನ್ನಾಗಿದೆ ಮಚ್ಚ. ಅಂದ್ರೆ ನಾವು ಒಳ್ಳೆ ಟ್ರೆಕ್ಕಿಂಗ್ ಪಂಟ್ರಾಗಿದೆ ಇದೆಲ್ಲ ಚೆನ್ನಾಗಿ ಹಂಗ ಅಷ್ಟೊಂದು ಅನ್ಸ್ತಾ ಇರ್ಲಿಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಹಾ ಇನ್ನೊಂದೇನಂದ್ರೆ ಮೇನು ವೆದರ್ ಸಕ ವೆದರ್ ಸಖತ್ತಾಗಿತ್ತು.
ನಮಗೆ ಜುಜುಬೆ ಅನ್ಸ್ಬಿಟ್ಟಿದೆ. ಮೇಲೆ ಮ್ಯಾಗಿ ಇರ್ತಾರೆ, ತಗೋಬೇಡಿ.
ಮ್ಯಾಗಿ ಟೀ ಏನು ತಗೊಂಬೇಡ್ರಿ, ಚೆನ್ನಾಗಿದ್ದಿಲ್ಲ ಅದು.
ಬಿಸಿನೀರು
ಬಿಸಿನೀರು ಅದು ನಾರ್ಮಲ್ ಆಗಿ ಟೀನೂ ಅಲ್ಲ ಅದು. ಸುಮ್ಮನೆ ಇಪ್ಪತ್ತು ರೂಪಾಯಿ ಎಷ್ಟು. ಆಫ್ಟರ್ ನಂದಿ ಬೆಟ್ಟ ಇಲ್ಲಿ ವೆದರ್ ಒಂಥರ ಸೇಮ್ ವೆದರ್ ಫೀಲ್ ಆಯ್ತು ನಂಗೆ ಇವತ್ತು. ಏನಂತೆ ಮಚ್ಚ?
ಚೆನ್ನಾಗಿದೆ.
ಏನನ್ನೋದಪ್ಪ, ನೋ ಕಮೆಂಟ್ ಮಚ್ಚ.
ಅವನನ್ನಲ್ಲ ಬಿಡಿ ಗೈಸ್, ಅವನು ಅವ್ನು ಬಿಸಿ ಅವನೇ.
ಬಲ No comments.
ಅವನು ಯಾರು ಮಾಡ್ತಾರೆ?
This is the end ಅಂತ ಹಾಕ್ಬಿಡ್ತೀನಿ ಲಾಸ್ಟಲ್ಲಿ. ಈಗ ರೆಕಾರ್ಡ್ ಆಗ್ತಾ ಇದ್ದೇವೆ
ಆಮೇಲೆ
ಅಷ್ಟೇ. ನೋಡಿ ಇಲ್ಲಿ ಕೋತಿ. ಅಯ್ಯೋ ಫೋನ್ ಹೋಗ್ಬಿಟ್ಟಿಲ್ಲ ಅದು, ಹೋಗ್ಬಿಟ್ಟಿಲ್ಲ ಫೋನ್ ಇವತ್ತು.
ಅಲ್ಲ, ಅಲ್ಲಿ ಬಿಸಾಕ್ ಹಂಗೆ ಹೇಳ್ತೀನಿ ಆ ಕಡೆ ಕ್ಯಾಶ್ ತಗೊಂಡು
ಅಲ್ಲಿ ಹೋದ ಏನೋ ಕೊಡೋ ಮತ್ತೆ ಪಾಪ.
ಚಿಕ್ಕ ಮಚ್ಚಪ್ಪ ನೀನು
ಕೊಡೋದಕ್ಕೆ
ಅಷ್ಟೇ. ಮಂಕಿ ಪಾಕ್ಸ್ ಏನಿಲ್ಲ, ಬಂದ್ಬಿಡುತ್ತೆ
ಇದನ್ನ ಮಾಡೋದು. ಅದು ಹಿಂದೆ ನಡೀತಾ ಮಾಡ್ಬಿಡ್ತೀನಿ.
ಹೌದು ಹೌದು ತಡಿ.
ಅದು, ಅಲ್ಲಿ ಗೊತ್ತಾಗ್ತಿಲ್ಲ. ಎನಿವೇಸ್ ಚೆನ್ನಾಗಿತ್ತು ಇವತ್ತಿನ ಟ್ರೆಕ್ಕು.
ಹಾಂ ನೋಡು,
ಇವನೇನೋ ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಒಂದು ನಿಮಿಷ ಕೊಟ್ಟು ಬೇಗ ಕರ್ಕೊಂಡು ಹೋಗ್ತಾನೆ ತಾನೇ ಮಚ್ಚ.
ಅದೇ ನಾನೇ ಮಚ್ಚ ಈ ಬೋಳಿ ಮಗ ನೀವು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಇದ್ದಿದ್ದು.
ಹೌದು, ಇಲ್ಲ ನಾವು ಅಲ್ಲೇ ಇರ್ತಿದ್ವಿ.
ನಾವು ಇಲ್ಲ ಇಲ್ಲ ಆರಾಮಾಗಿ ಅನ್ಕೊಂಡು ಇನ್ನೊಂದು ಒಂದು ಅವರ್ ಒಂದೂವರೆ ಅವರ್ ಇದ್ದೆ ನಾವು.
ಹೋಗು ಹೋಗ್ ಮೇಲೆ.
ಈಗ ಕೆಳಗಡೆ ಇಳಿದ್ಮೇಲೆ ಮೇಲೆ ಹೋಗಿ ಅನ್ಕೊಂಡು ಎಷ್ಟು ಲ್ಯಾಂಡ್ ಇದೆ ನೋಡಿ ಗೈಸ್. ಬಲ ಚೂಸ್ ಮಾಡು ಮಚ್ಚ, ಕೊಡಿಸ್ತೀನಿ ಅದನ್ನ. ಚೂಸ್ ಮಾಡೋ.
I choose you.
ನಾನು ಬರೋಕ್ಕಾಗಲ್ಲ guys, because I am a boy. ನಾನು ಹೆಂಗೂ ಹೋಗೋಕ್ಕಾಗತ್ತೆ, ಆಮೇಲೆ ಏನೇನೋ ಅನ್ಕೊಂಡ್ಬಿಡ್ತಾರೆ ಹುಡುಗ ಹುಡುಗ ಹೋದ್ರೆ. ಚೂಸ್ you ಅಂತೆ.
ನೋಡ್ಕೊಂಡು ಹೋಗಯ್ಯ.
ನೋಡಿ ಗೈಸ್, ನಮ್ಮ ಕರ್ನಾಟಕ ಫ್ಲಾಗ್ ಹೆಂಗೆ ಹಾರಾಡ್ತಾ ಇದೆ.
ಮಧು ಅವ್ರ ಮನೆ ಅಲ್ಲೇ ಮಾಡೋಣ ಅಂತ ಅವ್ರ ಮನೆನೇ.
ಬಟ್ ಕಿತ್ತೋಗ್ಬಿಟ್ಟಿದೆ, ಚೇಂಜ್ ಮಾಡಿದ್ದೇನೆ.
ಅಲ್ಲಿ ಜಾಗ ಇದೆ
ಯಾರನ್ನ ನೋಡ್ತಾ ಇರೋರಿದ್ರೆ.
ಏ ಅವ್ರು ಅಲ್ಲಿ ಪಕ್ಕ ಹಿಂದೆ ಮುಂದೆ ಎಲ್ಲ ಸೈಡ್ ಜಾಗ ಇರುತ್ತೆ.
ಮಚ್ಚ, ಎಲ್ಲ ಬಿದ್ದಾಗ್ಬಿಟ್ಟಿದೆ ಕಣೋ, ಹೆಂಗ್ ಹಾಕೊಂತೀಯ?
ನವಿಲ್ ನವಿಲ್ ಕಿರಿಸ್ತಾ ಇದೆ.
ಇಲ್ಲ ಏನಾಯ್ತು, ಸ್ವಲ್ಪ clean ಮಾಡಿಸ್ಬಿಟ್ಟು Tractor ತಂದು
I am happy guys.
ಹಾ, ಕ್ಲೀನ್ ಮಾಡಿಸ್ಬಿಟ್ಟು ಹಾಕ್ಬೇಕು ಅಷ್ಟೇ. ತಿರ್ಗಾ ಹಂಗೂ ಮಾಡ್ಬೋದು.
ನೋಡು ಹಾಕ್ಬಿಡು ಹಾಕು.
I am very much satisfied about iPhone's quality guys. ಇವತ್ತು ಹೆವಿ ಮಸ್ತ್ ಕ್ವಾಲಿಟಿ ವಿಡಿಯೋ ಅದು.
ಇಳಿಬೇಕಾದ್ರೆ ಕಾಲು ನೋವು ಇದು.
ಲೋ ಮಚ್ಚ, ಏನೋ ಇದೆ ಜಾಗ ನೋಡು.
ಮಂಡಿ ನೋವು ಆಗ್ತಿದೆ. ಉಲ್ಟಾ ಇಳಿದ್ರೆ ನೋವಾಗಲ್ಲ, ಒಂದ್ಸಲ ಅಷ್ಟೇ ಇಳಿಬೋದು.
ಇಳಿಬೇಕಾದ್ರೆ ಶೋ ಮಂಡಿ ನೋವ್ತಿದೆ ಮತ್ತೆ.
ಹೌದು ಬೆಟ್ಟ ನೋಡಿ, ಇಲ್ಲಿ ಮೇಲೆಲ್ಲ ಹೋಗಿದ್ದೀವಿ ನಾವು.
ಉಲ್ಟಾ ಇಳಿಬೋದು ಒಂದ್ಸಲ.
Good day well spent. ಇನ್ನ ಡೇನೇ ಸ್ಪೆಂಡ್ ಆಗಿಲ್ಲ ಮಚ್ಚ, ಇನ್ನ ಡೇ ಇವಾಗ ಓಪನ್ ಆಗಿರುತ್ತೆ. ಏಯ್ಟ್ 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 ಫಿಫ್ಟೀನ್ ಇವಾಗ.
ಸಖತ್ ಜಾರ್ತು ಕರೆಕ್ಟ್ ಹಿಂದೆ ತಿರ್ಗಾ ಅವನು ಬರ್ತಾ ಇದ್ದ.
ಉಲ್ಟಾ.
ಸೊ
ತಿರ್ಕೊಂಡ್ಬಿದ್ದೆ ಗೊತ್ತಾ?
ಹ್ಞೂ
ಸೂಪರ್ ಆಗಿತ್ತು. ನಾನು
ಫುಲ್ ಏನೋ ಬಿದ್ದೆ.
ಬಿದ್ದಿಲ್ಲ ಅಂದ್ರೆ ಏನಿಲ್ಲ, ತಿಕ್ಕ ಬೀಳ್ತಿತ್ತು ಅವ್ನು ಅಷ್ಟೇ.
ಬಾಲಾಜಿ ಒಬ್ಬರನ್ನ ನಾನು ಬಾಲಾಜಿ ಒಬ್ಬರನ್ನ ಸೇವ್ ಮಾಡ್ಬಿಟ್ಟ ಗೈಸ್.
ಹಿಡ್ದಿಲ್ಲ ಅಂದ್ರೆ ಅವ್ನು ಇದ್ರೆ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತು.
ಬೀಳೋ ಕೈಯಲ್ಲಿ ಹಿಡ್ಕೊಂಬಿಟ್ಟ, ಕೈಯಲ್ಲಿ ಹಿಡಿದು ಕೈಯಲ್ಲಿ ಹಿಡ್ಕೊ ಕೈಯಲ್ಲಿ ಹಿಡ್ಕೊಂಡೇ ಬೇಕಾರೆ ಇನ್ನೇದಲ್ಲಿ ಹಿಡ್ಕೊಂತಾನೆ.
ಹೆಂಗ್ ಬಿದ್ದೆ ಹೇಳು? ಬಾಲಾಜಿ ಇಲ್ಲಿಂದ ಅವ್ನು ಕೆಳಗಡೆ ಬೀಳ್ತಿದ್ದ, ಮೇಲಿಂದ ಹಿಂಗ್ ಹಿಡ್ಕೊಂಡು ಎತ್ತದ, ಸರಿನಾ?
ಬಾಲಾಜಿಗೆ ಏನೋ ಇದೆ
ಅವನಿರೋ ಬಾರಕ್ಕೆ ನನ್ನ ಕೈ ಎತ್ತಕ್ಕಾಗುತ್ತೆ, ನನ್ನ ಕೈ ಹೋಗ್ಬಿಟ್ಟಿರ್ತದೆ, ಹಿಂಗಾಗ್ಬಿಟ್ಟಿರುತ್ತೆ.
ಮಚ್ಚ, ಪಾಪ ಮಚ್ಚ, ಅವ್ನು ನಿನಗೆ ಖುಷಿ ಪಟ್ಕೊಂಡು ನೀನ್ ನೋಡ್ರೆ ಅವನ ಅಜೀಬ್ ಮಾಡ್ತಾ ಇದೆಯಲ್ಲ.
ಅಜೀಬ್ ಮಾಡ್ತಾ ಇಲ್ಲ ಅವ್ನು, ಇವ್ನು ಹೇಳ್ತಾ ಇದ್ದಾನಲ್ಲ ಎತ್ತ ಅಂತ, ಹೆಂಗೆ ಎತ್ತಕ್ಕಾಗುತ್ತೆ?
ನಮ್ಮ ಯಾವ ಬೆಳ್ಳುಳ್ಳಿ ರೈಟು.
ಶೂ ಮುಂದೆ ಬಂದ್ಬಿಟ್ಟಿರ್ತಾರ, ಕಾಲು
ಹ್ಞೂ
ಅಲ್ಲಿ ಟಕ್ಕಂತ ನೋವಾಗ್ಬಿಡುತ್ತೆ.
ಆಗ್ತಾ ಇರ್ತದೆ.
ಟೆನ್ ಆಗುತ್ತಲ್ಲ
Satisfied with the trek today ಮಚ್ಚ.
bike
ನೆಕ್ಸ್ಟ್ ಯಾವುದು
ಬಾರೋ, ಏ ತಿರ್ಗಾ ಬೇಗ ಹೋಗ್ಬಿಟ್ರೆ ಮನೆಗೆ ಹೋಗ್ಬಿಡ್ತಾನೆ ನಾನು.
ಹತ್ಬೇಕಾದ್ರೆ ನೋಡಪ್ಪ, ಬೇರೆ ಕಡೆ ಕೂತ್ಕೊಳ್ಳೋಣ ಬಾ.
ಕೂತ್ಕೊಂತೀರ?
ಬೇಡ ಬಾ, ಬೆಂದ ಬೇಡ ಮಚ್ಚ, ಖಾಲಿ ಇರೋದಿದ್ರೆ ಬಾರ, ಬೇಡ.
ಏಯ್ ಕೂತ್ಕೊ ಬರೋ, ಇಲ್ಲಿ ಬಾರೋ ಸರ್, ಅಲ್ಲಿ ಹೋಗೋಣ.
ಇನ್ನ ಮುಂದೆ ಆಯ್ತು ಬಾರ, ಬೇಜಾರು ಐತೆ ನಮ್ಗೆ ಇನ್ನೂ ಹೋಗಕ್ಕೆ, ಅಲ್ಲೆಲ್ಲ ಕೂತ್ಕೊಳ್ಳೋಣ.
ಬೇಜಾನಿಲ್ಲ, ಹೋದ್ರೆ ಹೇಳಿ ಹೋಗ್ಬಿಡ್ತೀವಿ ಇವಾಗ.
ಬಿದ್ರೆ ಅಜ್ಜಿ ಕೆಳಗಡೆ ಮಚ್ಚ ಏನ್ ಸಕ್ಕತ್ತ ಬರ್ತಾ ಇದೆ ಮಚ್ಚ, ಕ್ಲಾರಿಟಿ ಇಲ್ಲೇ ಮಚ್ಚ.
ಇಲ್ಲಿ ಯಾರೋ
ಇಲ್ಲೇ ಇವತ್ತು ನಮ್ಮ ಖುಷಿ ಆಗ್ಬಿಟ್ಟೆ ಮಚ್ಚ ನಾನು.
ಮಚ್ಚ
ನೋಡಿ ಎಂಜಿಲ್ ಹಾಕಿ ಹೋಗ್ದಲ್ಲ ಬೆಳಗ್ಗೆ, ಅದಕ್ಕೆ
ಚಿಕ್ಕ ಹೋಗ್ದೆ
ಯಾವ್ದಾದ್ರು ಕೂತಿರತ್ತೋ ಇವಾಗ ನೋಡಿ, ಇನ್ನೊಂದು ಗ್ಯಾಂಗ್ ಅವ್ರ ಗ್ಯಾಂಗ್ ಇನ್ನೊಂದು ಬರ್ತೈತೆ, ಅಲ್ಲಿ ಕೂತ್ಕೊಂಡು ತುಂಬ್ಕೋತಾರೆ.
ಹ್ಯಾಪಿ.
ಇಲ್ಲ ಯಾರು ನಾವು ಒತ್ಬೇಕಾದ್ರೆ ಒಂದು ಕುತ್ಕೊಳ್ಳೋ ಜಾಗ ಐತೆ ಗೊತ್ತಾ ಮಚ್ಚ, ಅವಲೇ ಅಲ್ಲಿ ಕೂತ್ಕೊಳ್ಳೋಣ.
ಇನ್ನ ಎಂಟೂವರೆ ಗೈಸ್, ಅಷ್ಟು ಬೇಗನೆ ಅಮ್ಮ ಇವತ್ತಿನ ದಿನ ಫುಲ್ ಖುಷಿ ಸಿಕ್ಬಿಡ್ತು ಒಂದೇ ಸತಿ.
ಹಾ, ಇಲ್ಲ ಜಾಗ ಐತಲ್ಲ ಗೊತ್ತಾ ಕುತ್ಕೊಳ್ಳೋದು, ಅಲ್ಲಿ ಕೂತ್ಕೊಳ್ಳೋಣ, ಮಜಾ ಇರುತ್ತೆ. ಹಿಂದೆ ನೋಡಿ ಕೂತ್ಕೊಳ್ಳೋ ಬೇಡ, ಅಲ್ಲೋಗಿ ಕೂತ್ಕೋ ಕೂತ್ಕೋ ಅಂತೀಯ ನೋಡಿದ್ರೆ
ಇಳಿಯುವಾಗ ಒಂದು ಪೈನ್ ಅಂದ್ರೆ ಹತ್ತೋ ಹತ್ತೋ ಒಂದು ಪೈನ್ ಅಂದ್ರೆ ಇಳಿಯುವಾಗ ಇನ್ನೊಂದು ಪೈನು, ಮಂಡಿ ನೋತದೆ ಇಳಿತಾನೆ ಇದ್ರೆ.
ಕೂತ್ಕೊಂಡು ನಮ್ಗೇನು ಅವ್ರ ಪಾಡ ಅವ್ರು ಕೂತಿರ್ತಾರೆ.
ಮಚ್ಚ. ನಮಗೆ ಫ್ರೀಡಮ್ ಇರ್ಬೇಕು ಮಚ್ಚ. ಅಲ್ಲ I will not go for five to six thousand rupees
ನೀ ಮಚ್ಚ ನಡೀರೋ ಮಚ್ಚ,
ಹ್ಞೂ
only. ಇನ್ನೂ ಫೈ ಇನ್ನೂ ಕಮ್ಮಿ
ಎರಡು ಸಾವಿರ ಒಳಗಡೆ ತಗೋ ಎರಡು ಸಾವಿರ.
ನಡೀರೋ ಮುಂದೆ ಮಚ್ಚ, ಒಳ್ಳೆ ವಿಡಿಯೋ ಬರ್ತೀನಿ.
ಅಭಿ ನೋಡಿ, ಇಲ್ಲಿ ಕರೆಕ್ಟ್ ಕತ್ತಿಕ್ಬಿಟ್ಟು ಇಲ್ಲಿ ಬಲಿ ಕೊಡ್ಬೋದು.
ಯಾವ ಐಫೋನ್ ಮಚ್ಚ ಅದೇ? ಹಾಕೊಂಡು ನನ್ನ ಐಫೋನ್ ಬೆಟ್ಟದಲ್ಲ, ನನ್ನ ಐಫೋನು ಅವ್ರು ಬಂದ್ರೆ ಬಿಟ್ಟು ಗಿಡದೊಳಗಡೆ ತೋರಿಸ್ಬಿಟ್ಟೆ. ಲೋ ಮಚ್ಚ, ನೀವು ಹೆಂಗಿದೆ ಗೊತ್ತಾ ಮಚ್ಚ, ಈ ಸಿಕ್ಸ್ ಮೈನಸ್ ಫೈವ್ ಟೂ ಇರುತ್ತಲ್ಲ ಮಚ್ಚ, ಅದ್ರಲ್ಲಿ ನಡ್ಕೊಂಡು ಹೋಗ್ತಾರಲ್ಲ ಹಾಗೆ ಹೋಗ್ತಾ ಇದೀರಿ ಮಚ್ಚ ನೀ.
ಆ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿದ್ದಿಲ್ಲ, ನಿಂದು ಚೆನ್ನಾಗಿಲ್ವಾ?
ಏಯ್ ಇಲ್ಲ ಮಚ್ಚ, ಮೂವಿ ವಿಡಿಯೋ ಮೂವಿ ಮಾಡುವಾಗ ಏನೇನೋ ಇದು ಕಳ್ದೋಗಿರೋ ಕ್ಯಾಮ್ರಲ್ಲಿ ಮಾಡಿದ್ರು ಅವರು.
ಅದು ಸುಮ್ಮನೆ ಅದು ಫೇಕ್ ಮಾಡಿರೋದು, ಫೇಕ್
ಹಾ ಮತ್ತೆ
ಹೇಳಿಲ್ಲ ಅಷ್ಟೇ ಅವರು. ಅಲ್ಲಿ ನಾವು ಸ್ಕೂಲಲ್ಲಿ ಇದ್ದು ನಮ್ಗೆ
ರಿಯಲ್ ಅಂತ ನಮ್ಮ ಹತ್ರ ಎಲ್ಲ
ರಿಯಲ್ ಅಂತ ನಮ್ಗೆ ಇರೋದಿಲ್ಲ.
ಹೋಗೋ ಮಚ್ಚ, ಒಳ್ಳೆ ವಿಡಿಯೋ ಬರ್ತದೆ. ಆ ಗುಹೆ ಒಳಗಡೆ ಹೋಗ್ರಿ ಅಂತೀನಿ, ಹುಷಾರಾಗಿ ಹೋಗು.
ಮತ್ತೆ ಗುಹೆ ಕ್ಲೋಸ್, ಗುಹೆ ಗುಹೆ ಕ್ಲೋಸ್ ಆಗ್ಬಿಟ್ಟಿದ್ವು.
ಲೇ ಅಭಿ ಸಾಕಾದ ಬರ್ತಾ ಇದೆ ಮಚ್ಚ, ಹೋಗ ನಿಂತ್ಕೊಂಬೇಡ ಲೇ.
ಮತ್ತೆ ಅವ್ರ ಹತ್ರ ಗುಹೆ ಒಳಗಡೆ ಹೋಗೋದು.
ಹ್ಮ್ ಹ್ಮ್
ಏ ನೋಡ್ಕೊಂಬಾ, ಏನೋ ಕಾಲು ಬಿಸಿ ಬರ್ತೀಯ ನಂಗೆ
ಅದು ಇದು
ಮಂಡಿನ.
ಅಯ್ಯಪ್ಪ,
okay. Go with Raju. No, Raju is coming with us. ನಾವು ಗೋ.
ಬಲ ನೀನು ಹಾಕೋ ಮಚ್ಚ, ಇದನ್ನೆಲ್ಲ ಮಸ್ತಾಗಿದೆ ಮಚ್ಚ ವೀಡಿಯೋಸು.
ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಲ್ವಲ್ಲ, ಅದೇ ತಪ್ಪು. ಇವ್ನು ಚೆನ್ನಾಗಿ
ಫಾಸ್ಟ್ ಫಾರ್ವರ್ಡ್
ಅಲ್ಲ
ಮಾಡ್ಕೊಟ್ಟವನು, ಅದನ್ನು ಹಾಕಿಲ್ಲ ನಾನು.
ಫಾಸ್ಟ್ ಫಾರ್ವರ್ಡ್ ಮಾಡಿ ಹಾಕ್ಬಿಡ್ತೀನಿ
ಅಲ್ಲೋ, ಒಂದು ಮೆಮೊರಿಗೆ ನಾವು ಒಂದು ಇದು ಮಾಡಿಕ್ಕೋ.
ಹ್ಮ್ ಸುಮ್ಮನೆ ಸ್ಟೋರಿ ಹಾಕ್ತೀನಿ ಕೊಡು.
ಇದೆಲ್ಲ ಇಳಿತಾ ಇರೋದು ಹೆಂಗ್ ಬರ್ತದೆ ನೋಡು ಅಲ್ಲಿ.
ಮಚ್ಚ ನಾನು ಇರೋದಿದ್ಯಾ ಕಟ್ಸು ಮಚ್ಚ.
ಹ್ಞೂ
ನಾನು.
ಇರೋ ಜನ ಬರ್ತಾರದು
ನಾ ಇಬ್ರು ಮಚ್ಚ. ಏ ನೋಡ್ಕೊ ನೋಡ್ಕೊ,
ನೋಡು.
ಕ್ಯಾಮ್ರಾ ನೋಡ್ಬೇಡ, ಆರಾಮ್ ನಡಿ ನೀನು.
ಇಲ್ಲ, ನನ್ನ ಕ್ಯಾಮ್ರಾ ನೋಡ್ತಾನೆ ಇಲ್ಲ, ಹಿಂಗೆ ಇಟ್ಕೊಂಬಿಟ್ರೆ ನೀನು ಕಾಣಿಸ್ತಾ ಇರ್ತೀಯ ಇವಾಗ.
ಬರಲ್ಲ ಬರಲ್ಲ.
ಮಚ್ಚ ಹೆವಿ ಸೈಡ್ ಈ ಟ್ರೈಪಾಡ್ ಹೆವಿ ಖುಷಿ ಆಗ್ಬಿಟ್ಟೆ ಮಚ್ಚ ನಾನು.
ನಾನ್ನೂರು ರೂಪಾಯಿ ಹೊರ್ತು ಮಚ್ಚ ಅದು.
ಫೋರ್ ಫಿಫ್ಟಿ ಹೆವಿ ಬರ್ತದೆ ತಾನೆ ಕ್ವಾಲಿಟಿ.
ಹ್ಞೂ
என்ன சாங் இது? விஜய் படத்தோட நல்ல குத்து பாட்டா போட்டுவிட்டு எல்லாம் லவ் பாட்டா இருக்குது.
ಅವ್ರು ಥಮ್ಸಪ್ ಕೊಟ್ರು, ಅವ್ರು ಥಮ್ಸಪ್ ಕೊಡೋಕೆ ಹೋಗಿ ಬಿದ್ದೋಗ್ಬಿಡ್ತಿದ್ದೆ. ಬಲ ನೋಡೋ ಮಚ್ಚ, ಕ್ಲಾರಿಟಿ ಬಲ, ಫ್ರಂಟ್ ಕ್ಯಾಮ್ರಾ ಬಲ ಇದು ಕೊಡು. ಇವಾಗ ಈ ವಿಡಿಯೋ ನೋಡು ನೋಡು ಅಲ್ಲಿ ಹೆಂಗ್ ಬರ್ತಾನೆ. ನಿಂತ್ಕೊಂಬೇಡ ಮಚ್ಚ, ಇಳಿತಾರು ಅಭಿ, ನಿಂತ್ಕೊಂಬೇಡ, ಇಳಿತಾರ.
ನೋಡ್ಕೊಳಪ್ಪ,
ದೊಡ್ಡ ವಿಡಿಯೋ ಆಗ್ಬಿಡ್ತಾವ ಇದು.
ಫಸ್ಟ್ ಚಾರ್ಜ್ ಇದೆ ನೋಡ್ಕೊ, ಆಮೇಲೆ ತೆಗಿಯಕ್ಕಾಗಲ್ಲ.
ಸ್ವಿಚ್ ಆಫ್ ಆದ್ರೆ ಹೋಯ್ತು ಬಿಡು ಅಷ್ಟ. ಅಯ್ಯಪ್ಪ,
ಚ ಮಂಡಿ ನೋವು ಆಗ್ತದೆ, ಶಿವರ್ ಆಗ್ತದೆ ಮಂಡಿ.
ಹೇಗೆ ಕೂತ್ಕೋತ್ಯಾ?
ಹ್ಞೂ ಇಳಿ ಪರವಾಗಿಲ್ಲ, ಹತ್ತದ ಹತ್ಬಿಟ್ಟೆ ಇಳಿಯೋಕ್ಕಾಗ್ತಿಲ್ಲ. ಹತ್ತದ ಈಸಿಯಾಗಿ ಹತ್ಬಿಟ್ಟೆ ಕಣ, ಪರವಾಗಿಲ್ಲ. ಹ್ಞೂ ಹಿಂಗೆ ನಡೀತದೆ ಕಾಲು.
ಮತ್ತೆ
ಗೈಸ್
ನೋಡಿ ಸರಿ, ಎಲ್ಲ ಸಾವಿರ ಸಾವಿರ ರೂಪಾಯಿ ಸೇರ್ಸ್ಕೊಟ್ಬಿಡಿ.
ಬಡ್ಡಿ ಬಿಸ್ನೆಸ್ ಅಂದೆ ನೀನ್ ಬಡ್ಡಿ ಬಡ್ಡಿಗಾರ ಅಂತ ಹೇಳ್ತಾ.
ಗೈಸ್ ನೋಡಿ ಗೈಸ್, ನಾನು ನಮ್ಮ ಬಿ ನಮ್ಮ ಬಾಲ
ಹ್ಞೂ ಯಾವ್ದು ಎಲ್ಲಿಗೆ ಬಂದಿದ್ದೀರಾ? ಯೋಚನೆ ಮಾಡ್ತಾನೆ ಎಲ್ಲಿಗೆ ಬಂದಿದ್ದೀವಿ ಅಂತ.
ನಾವು ಹುತ್ರಿದುರ್ಗಕ್ಕೆ ಬಂದಿದ್ದೀರಿ ಗೈಸ್.
ಹಾಂ, ಈಗ ಈಗ ಗ್ಯಾಪ್ನ ಬಂದು ಅದಕ್ಕೆ ಈಗ ಗ್ಯಾಪ್ನ ಬಂದು ಹೇಳ್ದ.
ಸರಿ ಹಿಡ್ಕೊ ಹಂಗೆ.
ಆಫ್ ಮಾಡು, ಆಫ್ ಮಾಡು. ನಂಗೆ ಯಾರು ಬರಲ್ಲ.
ಸರಿಯಾಗಿ ಮಾಡ್ಬಿಟ್ಟು ಒಂದು ಸಾಂಗ್ ಅಭಿ ಸಾಮಾನ್ ತಗೋ. ಏ ಇರೋ ಇರೋ ಹಂಗ ಇರೋ ಮಚ್ಚ.
ಎತ್ಕೊಂಬಿಡಿ.
ಕೆಳಗಡೆ ಇಳಿದ್ಬಿಟ್ರಿ, ಆಗೋಯ್ತು ಇವತ್ತಿನ ಟ್ರೆಕ್ಕಿಂಗ್.
ಹಲೋ
ಮಚ್ಚ ಇರೋ, ನಾನು ಅಂತೂ ಫುಲ್ಲಿ ಸ್ಯಾಟಿಸ್ಫೈಡ್ ಗೈಸ್. ಇನ್ನು ಎಂಟೂವರೆ, ಅಷ್ಟು ಬೇಗನೆ ಫುಲ್ ದಿನ ದಿನ ಫುಲ್ ಒಂಥರ ಖುಷಿಯಾಗಿರೋ ಥರ ಆಗ್ಬಿಡ್ತು. ಆ ಥರ ಫುಲ್ ಸ್ಯಾಟಿಸ್ಫೈಡ್.
ಚೆನ್ನಾಗಿತ್ತು.
ನಿಂದ ಹೇಳ ಅಭಿ, ಹೇಳ, ನಿಂದ ಹೇಳ ಹೆಂಗಿತ್ತಂತ experience bro.
ಏನು ಹೇಳಿ? ಮಚ್ಚ, ಇದು ಮೂರನೇ ಸಲ ಕೇಳ್ದೆ ಮಚ್ಚ.
Bro, this I am ending video bro.
ಮಾಡೋ ಮುಂದೆ ಒಂದು ಬಾರ್ಗೇನಿಂಗ್ ಸ್ಕಿಲ್ಸ್
ಬೇಡ ಅವನು.
ಬಿಡ ಮಚ್ಚ, ನಿಂದ ಹೇಳ ಬರ.
ಒಂದು ನಂಗೆ ಇಷ್ಟ ಆಯ್ತು ಮಚ್ಚ. ಇನ್ನೊಂದ್ಸಲ ಬರ್ಬೋದು ಬೇಕಂದ್ರೆ. ಚೆನ್ನಾಗಿ ಬೇರೆ ಟ್ರಕ್ ಇದು ಬಂದ ಕಡೆ ಬೇಡ, ಬರೋದು ಬೇಡ, ಬೇರೆ ಕಡೆ ಟ್ರೈ.
ನೆಕ್ಸ್ಟು ಬೇರೆ ಟ್ರೆಕ್ಕಿಗೆ ಹೋಗೋಣ, ಬೇರೆ ಎಲ್ಲನ. ನೆಕ್ಸ್ಟು ಸ್ಕಂದಗಿರಿ ಟ್ರೈ ಮಾಡ್ತೀರಿ ಗೈಸ್. ಕುಮಾರ ಪರ್ವತ ಒಂದು ಪ್ಲ್ಯಾನ್ ಇದೆ, let's see ಅದನ್ನು. ಬಟ್ ಇವಾಗೇ ಆಗಲ್ಲ ಕುಮಾರ ಪರ್ವತ ಎಲ್ಲ. ನಾವು ಇದಕ್ಕೆ ಅದಕ್ಕೆ ಸೂಪ್ ಇಲ್ದೋಯ್ತು. ಕುಮಾರ ಪರ್ವತಕ್ಕೆ ಹೋಗ್ಬಿಟ್ರೆ ಅಷ್ಟೇ, ನಾವು ಪರ್ವತದಲ್ಲೇ ಇರಬೇಕು.
ಹತ್ಬೋದು ಹತ್ಬೋದು ಹತ್ಬೋದು.
ಇಲ್ಲ ಅಷ್ಟು ಈಸಿ ಇಲ್ಲ ಮಚ್ಚ, ನನಗೆ ಗೊತ್ತಾಗ್ಬಿಡ್ತೀವಿ ಇವತ್ತು ಹತ್ತಿದ್ದೆ ನೋಡಿ.
ಹಾ
ನಾನು ಹಿಂಗಿದ್ದೆ ಹತ್ತಕ್ಕಾಗಲ್ಲ, ಸ್ವಲ್ಪ ಫಿಟ್ ಆಗಬೇಕು, ಆಮೇಲೆ ಹತ್ಬೋದು.
ಹೌದು, ನಾನು
ಬನ್ನಿ. Okay guys, see you next video ಸಿಗೋಣ. See you, take care, bye guys, bye.
ಹತ್ಬೇಕಾದ್ರೆ ಹತ್ಬಿಡ್ತೀನಿ, ಇಳಿಬೇಕಾದ್ರೆ ಕಷ್ಟ ಆಗೋಗುತ್ತೆ.
ಖುಷಿಯಾಗಿರಿ, ಚೆನ್ನಾಗಿರಿ, ಬಾಯ್. ಏ ಬಾಯ್ ಹೇಳ ಹೇಳೋ ಬನ್ನ.
ಬಾಯ್ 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 ಬಾಯ್.
ಬಾಯ್.